ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಅಬ್ಬಕ್ಕ ಎಂಟ್ರಿ ಕೊಟ್ಟಿದ್ದಾರೆ. ಅಬ್ಬಕ್ಕ ಎಂಟ್ರಿ ಕೊಡೋದ್ರ ಜೊತೆಗೆ ಇಲ್ಲಿ ಶರುವಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನೇ ಕೊಡ್ತಿದ್ದಾರೆ. ಅಬ್ಬಕ್ಕನ ಪಾತ್ರಧಾರಿ ಬದಲಾಗಿದ್ದಾರೆ. ಅಂಬಕ ಬದಲಾಗಿ ಜಯ ಜಗದೀಶ್ ಅವರ ಪತ್ನಿ ಆ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಿದ್ರೆ ಏನಪ್ಪ ಆಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಪಕ್ಕ ಪ್ಲಾನ್ ಮಾಡಿಕೊಂಡೆ ತನ್ನ ಬರ್ಡೇಯನ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೋತಿದ್ದಾರೆ. Because ಆತ ಒಂದು ಬರ್ಡೇಯಲ್ಲಿ ದತ್ತನ ಕಥೆಯನ್ನು ಮುಗಿಸೋದೇ ಇಲ್ಲಿ ಶರುವಿನ ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪ್ಲಾನ್ ಮಾಡಿಕೊಂಡು ಸೀಮಾನ ಕೂಡ ಕರ್ಸ್ಕೊಂಡು ಅವಳ ಹತ್ರ ದತ್ತನ ಕಥೆಯನ್ನು ನೀನು ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಸೀಮಾಗಂತೂ ದತ್ತನ ಕಥೆಯನ್ನು ಮುಗಿಸೋದಕ್ಕೆ ಯಾವುದೇ ರೀತಿಯ ಮನಸ್ಸು ಕೂಡ ಇಲ್ಲ. ದತ್ತನ ಕತೆ ಮುಗಿಸಿದ್ರೆ ತನ್ನ ಪ್ಲಾನ್ ಹೇಗೆ ವರ್ಕ್ ಆಗುತ್ತೆ? ನಾನು ಆ ಮನೆ ರಾಣಿ ಆಗಬೇಕು ಅನ್ಕೊಂಡಿರೋದು, ಆ ಮನೆ ರಾಣಿ ಆಗಬೇಕು ಅಂದರೆ ದತ್ತ ಬದುಕಬೇಕು, ಹಾಗೆ ದತ್ತ ನನ್ನ ಮಾತನ್ನ ಕೇಳೋ ಹಾಗೆ ನನ್ನ ಕೈವಶ ಆಗಬೇಕು, ಆಗ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಆಗತ್ತೆ ಅಂತ ಯೋಚನೆ ಮಾಡಿರೋ ಸೀಮಾ ಶರುವಿಗೆ ಉಲ್ಟಾ ಹೊಡೆಯೋದಕ್ಕೆ ರೆಡಿ ಆಗಿದ್ದಾರೆ. ಶರುವಿನ ಮುಂದೆ ಓಕೆ ಅಂತ ಹೇಳಿದ ಇದ್ದ ಕಡೆ ಹಿಂದೆಯಿಂದ ಬೇರೆದೇ ಪ್ಲಾನ್ ಮಾಡ್ಕೊಂಡಿದ್ದಾರೆ ಸೀಮಾ. ಇದೆಲ್ಲದರ ನಡುವೆ ದತ್ತ ಮತ್ತೆ ದೃಷ್ಟಿ ದೂರ ದೂರ ಆಗಿದ್ದಾರೆ. ಯಾವಾಗ ದೃಷ್ಟಿಗೆ ತನ್ನ ಅಕ್ಕನೇ ಸೀಮಾ ಅನ್ನೋದು ಗೊತ್ತಾಯ್ತು, ಇಲ್ಲಿ ದತ್ತನ ಮನಸ್ಸಲ್ಲಿ ಸೀಮಾನೇ ಇರಬಹುದು ಅಂತ ಅನ್ನಿಸ್ತು. ಆ ಕ್ಷಣನೇ ದೃಷ್ಟಿ ದೂರ ಆಗೋಕೆ ನಿರ್ಧಾರ ಮಾಡಿಬಿಡ್ತಾಳೆ. ಆದರೆ ಇಲ್ಲಿ ದೃಷ್ಟಿಯ ಮನಸ್ಸಲ್ಲಿ ತನ್ನ ಗಂಡನ ಮನಸ್ಸಲ್ಲಿ ನಾನಿದ್ದೀನಿ ಅನ್ನೋ ವಿಷಯ ಗೊತ್ತಾಗಬೇಕು ಅಂತ ಅನ್ಸುತ್ತೆ. ಬಟ್ ಆದರೂ ಕೂಡ ದತ್ತು ಎಲ್ಲೂ ಕೂಡ ದೃಷ್ಟಿ ತನ್ನ ಮನಸ್ಸಲ್ಲಿದ್ದಾಳೆ ಅನ್ನೋ ವಿಷಯವನ್ನ ಹೇಳ್ಕೊಳ್ಳೋದಕ್ಕೆ ಮುಂದಾಗೋದಿಲ್ಲ. ಅದಕ್ಕೆ ಬದಲು ತಾನು ತವರ ಮನೆಗೆ ಹೋಗ್ತೀನಿ, ಎಷ್ಟು ದಿನ ಬೇಕಿದ್ರೂ ಇದ್ದು ಬರ್ತೀನಿ, ಖಂಡಿತವಾಗ್ಲೂ ಈಗಲೇ ಬರುವುದಿಲ್ಲ ಅಂತದಾಗಿ ಮೊದಲು ಕರ್ಕೊಂಡು ಹೋಗಿ ಬಿಟ್ಟು ಬಾ ಅಂತ ಹೇಳಿ ಸೈಲೆಂಟ್ಗೆ ಹೇಳಿ ಕಳಿಸ್ಬಿಡ್ತಾರೆ. ತುಂಬ ಸಿಟ್ಟಲ್ಲಿರ್ತಾರೆ ದತ್ತ. ಆದರೆ ಇಲ್ಲಿ ದೃಷ್ಟಿ ಮನಸ್ಸಲ್ಲಿ ಅನ್ನಿಸ್ತಿರುವುದು, ನನ್ನ ಗಂಡ ಒಮ್ಮೆ ಬಾ ಮನೆಗೆ ವಾಪಸ್ ಬಂದ್ಬಿಡು, ಹೋಗಬೇಡ ಅಂತ ಕೇಳಿದರೆ ಓಡಿ ಹೋಗಿ ಅಪ್ಕೊಂಡು ಅವ್ರ ಜೊತೆನೇ ಇದ್ದು ಬಿಡ್ತೀನಿ, ಆದರೆ ನನ್ನ ಗಂಡ ಹೇಳಬೇಕಲ್ಲ ಅಂತ. ಆದರೆ ಇಲ್ಲಿ ದತ್ತ ಕೂಡ ದೃಷ್ಟಿ, ನಾನು ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ನಿಮ್ಮ ಹೆಂಡತಿ ಅಂತ ಹೇಳಿ ವಾಪಸ್ ಬಾ ಅಂತ ದೃಷ್ಟಿ ಬಗ್ಗೆ ದತ್ತ ಕೂಡ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಆದರೆ ಅಲ್ಲಿ ದೃಷ್ಟಿ ವಾಪಸ್ ಬರ್ತಿಲ್ಲ, ಈ ಕಡೆ ದತ್ತ ಕರೀತಿಲ್ಲ. ಈ ಕಡೆ ದತ್ತ ದೃಷ್ಟಿ ಮನಸ್ಸಲ್ಲಿ ಇಬ್ಬರ ಮನಸ್ಸಲ್ಲೂ ಇಬ್ಬರ ಮೇಲೂ ಕೂಡ ಒಬ್ಬೊಬ್ಬರ ಮೇಲೆ ಪ್ರೀತಿ ಇದೆ, ಬಟ್ ಆದರೂ ಕೂಡ ಹೇಳ್ಕೋತಾ ಇಲ್ಲ. ಈ ಕಡೆ ದೃಷ್ಟಿ ಅಂತೂ ದತ್ತನ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ. ದತ್ತನಿಗೆ ತನ್ನ ಅಕ್ಕನ ಮೇಲಿರೋ ಪ್ರೀತಿ ಇನ್ನೂ ಹೋಗಿಲ್ಲ, ಅವ್ರಿಗೆ ನನ್ನ ಅಕ್ಕನೇ ಸರಿಯಾದ ಜೋಡಿ ಅಂತ ಅನ್ಸೋಕೆ ಶುರು ಆಗ್ಬಿಟ್ಟಿದೆ. ಆದರೆ ಇಲ್ಲಿ ದತ್ತ ಸೀಮಾಳನ್ನ ಕಣ್ಣೆತ್ತು ಕೂಡ ನೋಡ್ತಾ ಇಲ್ಲ. ದೃಷ್ಟಿ ತನ್ನ ಜೊತೆ ಇಲ್ಲ ಅಂತ ಹೇಳಿ ತುಂಬ ಸಿಟ್ಟು ಮಾಡ್ಕೋತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ. ಪ್ರತಿ ಕ್ಷಣ ಕೂಡ ಅವರು ದೃಷ್ಟಿಯನ್ನ ಮಿಸ್ ಮಾಡ್ಕೋತಿದ್ದಾರೆ. ಆದರೆ ದೃಷ್ಟಿಗೆ ಇದು ಅರ್ಥ ಆಗ್ಬೇಕಲ್ಲ. ಜೊತೆಗೆ ದತ್ತ ದೃಷ್ಟಿ ಇಲ್ಲದೆ ಊಟ ಕೂಡ ಮಾಡ್ತಿಲ್ಲ. ದೃಷ್ಟಿ ಕೈ ರುಚಿ ಬಿಟ್ಟು ದತ್ತನಿಗೆ ಊಟ ಸೇರೋದಿಲ್ಲ. ಹಾಗ ಅದು ಅದೇ ಕಾರಣಕ್ಕೋಸ್ಕರ ಇಲ್ಲಿ ಸೈಲೆಂಟ್ ಬಂದು ಹೇಳಿದ್ದೆ ತಡ ದೃಷ್ಟಿನೇ ತನ್ನ ತನ್ನ ಕೈಯಾರೆ ತಾನೇ ಅಡುಗೆ ಮಾಡಿ ತನ್ನ ಪ್ರೀತಿಯ ಪತಿ ದೇವರಿಗೆ ಕೊಡ್ತಾರೆ. ಆ ಕಡೆ ಹೊಟ್ಟೆ ತುಂಬ ಕೂಡ ಊಟ ಮಾಡ್ತಿದ್ದಾರೆ ದತ್ತ ಬಾಯಿ ಬಟ್ಟಿದ್ದು ಎಲ್ಲದರ ನಡುವೆ ಶರು ಮಹಾನ್ ಪ್ಲಾನನ್ನೇ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಜಸ್ಟ್ ದತ್ತನಿಗೆ ಕಾಟ ಕೊಡಬೇಕು, ಅವನ ನೆಮ್ಮದಿಯನ್ನು ಹಾಳು ಮಾಡಬೇಕು, ಜೀವನ ಪರ್ಯಂತ ನೊಂದ್ಕೊಂಡು ಬೆಂದ್ಕೊಂಡು ಬದುಕಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಇವಾಗ ಅವರ ಪ್ಲ್ಯಾನ್ನಲ್ಲಿ ದೊಡ್ಡದಾಗೆ ಬದಲಾವಣೆ ಆಗಿದೆ. ಒಮ್ಮೆಲೆ ದತ್ತನ ಕಥೆಯನ್ನು ಮುಗಿಸ್ಬೇಕು ಅಂತ ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಪ್ರತಿದಿನ ಈ ರೀತಿ ಕಾಟ ಕೊಟ್ಟು ಕೊಟ್ಟು ಸಾಕಾಗಿದೆ, ಒಮ್ಮೆಲೆ ಅವನಿಗೆ ಪರಲೋಕಕ್ಕೆ ಟಿಕೆಟ್ ಕೊಟ್ಬಿಡ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಶರು ಅದೇ ಕಾರಣಕ್ಕೋಸ್ಕರ ಅವರ ಬರ್ಡೇ ದಿನನೇ ಇಲ್ಲಿ ದತ್ತುಗೆ ಮುಹೂರ್ತ ಇಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಸೀಮಾಳನ್ನ ಹಾಗೆ ದೃಷ್ಟಿ ಫ್ಯಾಮಿಲಿ ಎಲ್ಲರನ್ನ ಕೂಡ ಬರ್ಡೇಗೆ ಕರೆದಿದ್ದಾರೆ. ಈ ಕಡೆ ದೃಷ್ಟಿನೇ ತನ್ನ ಅಕ್ಕನ ತುಂಬ ಮುದ್ದಾಗಿ ಸೀರೆ ಉಡ್ಸಿ ರೆಡಿ ಮಾಡ್ತಿದ್ದಾಳೆ. ತಂಗಿ ಇಷ್ಟು ಮುದ್ದಾಗಿ ರೆಡಿ ಮಾಡ್ತಿದ್ರೆ ಅಕ್ಕ ಅನ್ಕೋತಿರೋದು ಏನೇ ದೃಷ್ಟಿ, ಇಷ್ಟೊಂದು ಇನ್ನೋಸೆಂಟ್ ಆಗಿ ನಿನ್ನ ಅಕ್ಕನೇ ರೆಡಿ ಮಾಡ್ತಿದ್ಯಲ್ಲ, ನಿನ್ನ ಅಕ್ಕ ಏನು ಮಾಡ್ತಾಳೆ ಅನ್ನೋದು ಕೂಡ ಪಾಪ ನಿನಗೆ ಗೊತ್ತಾಗ್ತಿಲ್ಲ. ನಿನ್ನ ಅಕ್ಕನೇ ನಿನ್ನ ಗಂಡನ ಹಳೆ ಪ್ರೀತಿಯನ್ನ ಗೊತ್ತಿದ್ರು ಕೂಡ ಇಷ್ಟರ ಮಟ್ಟಿಗೆ ನನ್ನ ಶೃಂಗಾರಗೊಳಿಸ್ತಿದ್ಯಾ, ನಿಜವಾಗ್ಲೂ ನಿಂಗೆ ಏನೇ ಹೇಳಬೇಕು ಅನಿಸ್ತಿಲ್ಲ, ನಿನ್ನ ಜಾಗದಲ್ಲಿದ್ದರೆ ನಾನು ನಿನ್ನ ಕಥೆಯನ್ನೇ ಮುಗಿಸ್ಬಿಡ್ತಿದ್ದೆ ಅಂತ ಸೀಮಾ ಅನ್ಕೋತಿದ್ದಾರೆ. ಬಟ್ ನಿಷ್ಕಲ್ಮಶ ಹೃದಯ ಆಗಿರ್ತಕ್ಕಂಥ ಇಲ್ಲಿ ದೃಷ್ಟಿ ತನ್ನ ಅಕ್ಕನನ್ನು ಮುದ್ದಾಗಿ ರೆಡಿ ಮಾಡ್ತಾಳೆ. ಅಷ್ಟರಲ್ಲಿ ಚೆನ್ನಮ್ಮ ಹಾಗೆ ರಾಜು, ದೃಷ್ಟಿ ತಂದೆ ಎಲ್ಲರೂ ಕೂಡ ರೆಡಿ ಆಗಿರ್ತಾರೆ. ದೃಷ್ಟಿನ ಬಾ ಅಂತ ಕರೀತಾ ಇದ್ದಾರೆ, ಬಟ್ ದೃಷ್ಟಿ ಬರುವುದಿಲ್ಲ ಅಂತ ಹೇಳ್ತಾಳೆ. ಇತ್ತ ಕಡೆ ಸೀಮಾ ಕೂಡ ಹೌದು ದೃಷ್ಟಿ ಬಾ ದೃಷ್ಟಿ ಹೋಗೋಣ, ನಾವೆಲ್ಲ ಹೋದರೆ ಹೇಗೆ, ನೀನಿರ್ಬೇಕಲ್ವಾ, ನೀನಿದ್ರೆ ಚಂದ ಅಲ್ವಾ ಅಂತ ಹೇಳ್ತಿದ್ರೆ ಫಸ್ಟ್ ಟೈಮ್ ಅಕ್ಕ ನೆಟ್ಟಗೆ ಮಾತಾಡ್ತಿದ್ದಾಳೆ ಅಂತ ರಾಜುಗೆ ಅನ್ಸುತ್ತೆ. ಜೊತೆಗೆ ಇಲ್ಲಿ ದೃಷ್ಟಿ ಬರೋದಿಲ್ಲ ಅಂದರೂ ಸೀಮಾ ಯಾವಾಗ ತುಂಬಾನೇ ಫೋರ್ಸ್ ಮಾಡೋಕೆ ಶುರು ಮಾಡ್ಕೋತಾರೋ ಇಲ್ಲಿ ರಾಜುಗೆ ಅನುಮಾನ ಶುರುವಾಗ್ತದೆ, ಏನಿದು ಓವರ್ ಆಗ್ತಿದೆಯಲ್ಲ ಅಂತ ಹೇಳಿ. ಈ ಕಡೆ ಸೀಮಾಗೆ ದೃಷ್ಟಿ ಬರಲೇಬೇಕು, ಯಾಕಂದರೆ ಅಲ್ಲಿ ಅವಳು ನನ್ ತನ್ನನ್ನು ಮತ್ತು ದತ್ತನನ್ನು ನೋಡಿದ್ದೆ ಉರ್ಕೋಬೇಕು, ಅವಳಿಗೆ ಸತ್ಯ ಗೊತ್ತಾಗಬೇಕು, ನನ್ನ ಮತ್ತು ದತ್ತನನ್ನು ಅವಳೇ ಒಂದು ಮಾಡಬೇಕು, ಆ ರೀತಿ ನಾವಿಬ್ಬರು ಅಲ್ಲಿ ಚೆನ್ನಾಗಿರಬೇಕು ಅಂತ ಹೇಳಿ ಇಲ್ಲಿ ಸೀಮಾ ದೃಷ್ಟಿಯನ್ನು ಕರೀತಿರೋದು. ಆದರೆ ಇಲ್ಲಿ ರಾಜು ಏನೋ ಓವರ್ ಮಾಡ್ತಿದ್ದಾಳೆ ಈ ಅಕ್ಕ ರೂಪ ಅಕ್ಕ ಅಂತ ಅನ್ಕೊಂಡಿದ್ದ. ಹೌದು ಅಕ್ಕ ನೀನು ಹೇಳೋದು ಸರಿ, ಬರಲೇಬೇಡ ನೀನು ಅಂತ ದೃಷ್ಟಿಗೆ ಹೇಳೇ ಬಿಡ್ತಾನೆ. ಇದರಿಂದ ಸೀಮಾ ಉರ್ತೋಗ್ಬಿಡ್ತಾಳೆ. ನಂತರ ರಾಜು ಹಾಗೆ ದೃಷ್ಟಿ ತಂದೆ ತಾಯಿ ಸೀಮಾ ಎಲ್ಲರೂ ಕೂಡ ಬರ್ಡೇ ಪಾರ್ಟಿಗೆ ಬರ್ತಿದ್ರೆ ಆ ಕಡೆ ಶರು ತಮ್ಮನ ಹತ್ರ ಬರ್ತಾರೆ. ತಮ್ಮನೇ ಮುಂದೆ ನಿಂತು ಎಲ್ಲ ಬರ್ಡೇ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಅಕ್ಕ ನಿಂಗೆ ಇಷ್ಟ ಆಯ್ತಾ ಅಂದಾಗ, ನಿನ್ನ ಅಕ್ಕನ ಬರ್ಡೇನ ನೀನೇ ಮುಂದೆ ನಿಂತು ಮಾಡ್ತಿದ್ಯಾ ಅಂದಮೇಲೆ ಖಂಡಿತ ಇಷ್ಟ ಆಗದೆ ಇರುತ್ತದತ್ತು, ಖಂಡಿತ ನೀನು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿರ್ತೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳ್ತಿದ್ದಾರೆ. ಖಂಡಿತ ಅಕ್ಕ ಅಂತ ಹೇಳ್ತಾರೆ. ಸರಿ ಆಯಿತು ಕೇಕ್ ಕಟ್ ಮಾಡೋಣವಾ ಅಂತ ಶುರು ಹೇಳಿದಕ್ಕೆ ಸ್ವಲ್ಪ ಸಮಯ ಅಕ್ಕ ಅಂತದ್ದಾಗೇನೆ ಇಲ್ಲಿ ದೃಷ್ಟಿ ಫ್ಯಾಮಿಲಿ ಬರುತ್ತೆ. ದೃಷ್ಟಿ ಫ್ಯಾಮಿಲಿಗೋಸ್ಕರನೇ ದತ್ತ ಕಾಯ್ತಿರ್ತಾರೆ. ನಂತರ ಎಲ್ಲರೂ ಕೂಡ ಬಂದಿದ್ದೆ ಬರ್ಡೇ ವಿಶನ್ನ ಶರುಗೆ ತಿಳಿಸ್ತಾರೆ. ಜೊತೆಗೆ ಇಲ್ಲಿ ಸೀಮಾ ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಹೇಳಿ ಶರು ಸೀಮಾನ ಕರೆದುಕೊಂಡು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ರಾಜುವನ್ನ ನಿಮ್ಮ ಅಕ್ಕ ಎಲ್ಲಿ ದೃಷ್ಟಿ ಅಂತ ಹೇಳಿ ದತ್ತಾಬಾಯಿ ಕೇಳ್ತಿದ್ರೆ, ಅಕ್ಕ ಬರ್ಲಿಲ್ಲ ಅಂತಿದ್ದಾಗೆ ಏನ್ ಬರ್ಲಿಲ್ವಾ ನಿಮ್ಮ ಅಕ್ಕ ಅಂತ ದತ್ತಾಬಾಯಿ ಕೇಳ್ತಿದ್ದಾರೆ. ಇಲ್ಲ ಇಲ್ಲ ಬಂದು ಬಂದ್ಲು ಅಲ್ಲಿ ನೋಡಿ ಬಂದ್ಲು ಅಂತ ರಾಜು ಹೇಳ್ತಾರೆ. ನಿಜವಾಗ್ಲೂ ಇವ್ರು ಎಲ್ಲರೂ ಕೂಡ ಬಂದಿದ ನಂತರ ಮನಸ್ಸನ್ನ ಚೇಂಜ್ ಮಾಡಿ ದೃಷ್ಟಿ ಬರ್ಡೇ ಪಾರ್ಟಿಗೆ ಬಂದಿದ್ದಾಳೆ. ಇಷ್ಟು ದಿನ ನೋಡಿದ ದೃಷ್ಟಿನೇ ಬೇರೆ, ಇವತ್ತು ನೋಡ್ತಿರೋ ದೃಷ್ಟಿನೇ ಬೇರೆ. ಇವತ್ತು ನಿಜವಾಗ್ಲೂ ಕೂಡ ಬರ್ಡೇ ಪಾರ್ಟಿಗೆ ಒಂದು ಕಳೆ ಬಂದಿದೆ ಅಂತ ಹೇಳ್ಬೋದು. ಸಖತ್ ಸ್ಟೈಲಿಶ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ ದೃಷ್ಟಿ. ದೃಷ್ಟಿಯನ್ನ ನೋಡಿದ ನಿಜವಾಗ್ಲೂ ದತ್ತಾಬಾಯಿ ಕಳೆದೇ ಹೋಗ್ತಿದ್ದಾರೆ. ಇತ್ತ ಕಡೆ ಶರು ಬರ್ಡೇ ಸೆಲೆಬ್ರೇಷನ್ ಶುರುವಾಗುತ್ತೆ. ಆ ಕಡೆ ಸೀಮಾಗೆ ದತ್ತ ಕಥೆಯನ್ನ ಮುಗಿಸು ಅಂತ ಹೇಳಿದಾಳೆ ಶರು. ಇದೆಲ್ಲದರ ನಡುವೆ ಅಮ್ಮ ಎಂಟ್ರಿ ಕೊಡ್ತಿದ್ದಾರೆ. ಮಗಳ ಬರ್ಡೇಗೆ ಅಬ್ಬಕ್ಕ ಅವರು ಎಂಟ್ರಿ ಕೊಟ್ಟೆ ಬಿಟ್ರು. ಖಂಡಿತ ಅಬ್ಬಕ್ಕನ ಪಾತ್ರಧಾರಿ ಬದಲಾಗಿದ್ದಾರೆ. ಜೈ ಜಗದೀಶ್ ಅವರ ಹೆಂಡತಿ ಒಂದು ಪಾತ್ರವನ್ನ ನಿರ್ವಹಿಸ್ತಿದ್ದಾರೆ. ಅಮ್ಮ ಬರ್ತಿದ್ದಾಗೆ ಇಲ್ಲಿ ನಿಜವಾಗ್ಲೂ ದತ್ತಾಬಾಯಿ ದೃಷ್ಟಿ ಎಲ್ರಿಗೂ ಖುಷಿ ಆಗುತ್ತೆ. ಈ ಕಡೆ ಶರು ಕೂಡ ಅಮ್ಮ ಕೊನೆಗೂ ಬಂದ್ಯಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ನಿನಗೋಸ್ಕರ ಒಂದು ಸರ್ಪ್ರೈಸನ್ನು ತಗೊಂಡು ಬಂದಿದ್ದೀನಿ ಶರು ಅಂತ ಹೇಳ್ತಾರೆ. ಏನಮ್ಮ ಅದು ಸರ್ಪ್ರೈಸ್ ಸರ್ಪ್ರೈಸ್ ಅಂದ್ಯಲ್ಲ ಅಂತ ಶರು ಕೇಳಿದಕ್ಕೆ ಅಲ್ಲಿಗೆ ಎಂಟ್ರಿ ಕೊಡ್ತಿರೋದು ಬೇರೆ ಯಾರು ಅಲ್ಲ, ಇಂಪನ. ಇಂಪನ ಬರ್ತಿದ್ದಾಗೆ ಶರು ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ. ಈ ಕಡೆ ಶರುಗೆ ಒಂದು ಸರ್ಪ್ರೈಸ್ ಅಂತ ಅಬ್ಬಕ್ಕ ಹೇಳಿದ್ರು ಅಂದ್ರೆ ಅಬ್ಬಕ್ಕಂಗೆ ತುಂಬಾ ಚೆನ್ನಾಗಿ ಗೊತ್ತದೆ ಇಲ್ಲಿ ಶರುನೇ ಇಂಪನನ ಮದುವೆ ಚೌಟ್ರಿಯಿಂದ ಕಳ್ಸಿದ್ದು ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಇಂಪನನ ಸರ್ಪ್ರೈಸ್ ಆಗಿ ತಂದು ಶರು ಎದುರುಗಡೆ ನಿಲ್ಲಿಸಿದ್ದಾರೆ. ಇಲ್ಲಿ ಅಬ್ಬಕ್ಕ ಕೊನೆಗೂ ಮಾಸ್ಟರ್ ಸ್ಟ್ರೋಕ್ ಅನ್ನೇ ಕೊಟ್ಟಿದ್ದಾರೆ ಅಬ್ಬಕ್ಕ ಅಂತ ಹೇಳ್ಬೋದು. ಇತ್ತ ಕಡೆ ದತ್ತ ಅಂತೂ ಯಾರು ಇವ್ರನ್ನ ಇಲ್ಲಿಗೆ ಕರ್ಸಿದ್ದು, ಇವಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ ರೊಚ್ಚಿಗೆ ಹೇಳ್ತಿದ್ದಾರೆ. ಇತ್ತ ಕಡೆ ದೃಷ್ಟಿ ಕೂಡ ಶಾಕ್ ಆಗಿದ್ದಾಳೆ. ಫೈನಲಿ ಇಲ್ಲಿ ಶರುವಿನ ಮುಖವಾಡವನ್ನ ಕಳ್ಚಿಡೋಕೆ ಅಬ್ಬಕ್ಕ ಬಂದೇ ಬಿಟ್ರು. ಅಬ್ಬಕ್ಕ ಏನ್ ಮಾಡ್ತಾರೆ ಮುಂದೆ? ತನ್ನ ಮಗನ ಬದುಕಲ್ಲಿ ಆಟ ಆಡಿದ ಶರುಗೆ ತಿಳ್ಕೊಬೇಕಾ? ಹಾಗಿದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.